ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಲೆವೆನ್ ಫಿಫ್ಟೀನ್ ಆಗಿದೆ ಟೈಮು. ಈಗ ಎಲ್ಲ ತೊಳೆದು ಮತ್ತು ನೀರೆಲ್ಲ ಇಟ್ಟಿದ್ದೀನಿ. ಇವತ್ತು ದೇವ್ರು ಬರ್ತಾ ಇದೆ ನಮ್ಮೂರಲ್ಲಿ. ಗಣೇಶ ಇವತ್ತಿಗೆ ಐದು ಐದು ದಿವಸ ಆಯಿತು. ಸೊ ದೇವ್ರ ಮೆರವಣಿಗೆ ಬರುತ್ತೆ, ಮತ್ತು ಕಬ್ಬಾಳಮ್ಮ, ಮಧುರಮ್ಮ, ಪಟ್ಲದಮ್ಮ, ಗಣೇಶದು ಎಲ್ಲ ಮೆರವಣಿಗೆ ಇರುತ್ತೆ. ಸೊ ಅದಕ್ಕೆ ನಾನು ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಸೊ ಕೆಲಸನ ಇಲ್ಲಿಂದ ಶುರು ಮಾಡಿದ್ದೀನಿ. ಮನೇಲಿ ಆಲ್ಮೋಸ್ಟ್ ಕೆಲಸ ಎಲ್ಲ ಆಗಿತ್ತು. ಸೊ ಅದಕ್ಕೋಸ್ಕರದಿಂದ ಹಾಗೆ ವ್ಲಾಗ್ನು ಸಹ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಕಡೆ ಇದೊಂದು ಹಸಿಗೆ ನೀರಿಟ್ಟಿದ್ದೀನಿ, ಅದು ಕುಡಿತಾ ಇದೆ. ಸೊ ಬೇಗ ಬೇಗ ವಾಶ್ ಮಾಡೋಣ ಅಂತ. ಇನ್ನು ಈ ಸೈಡ್ ಮಾಡಿಲ್ಲ ನಾನು, ಇನ್ನೂ ಏನು ಕೆಲಸ ಮಾಡಿಲ್ಲ. ಫಸ್ಟ್ ಈ ಕಡೆ ಫಿನಿಶ್ ಮಾಡೋಣ ಅಂತ ಅಂದ್ಬಿಟ್ಟು. ಈ ಈ ಹಸುಗೆ ಬಂದ್ಬಿಟ್ಟು ಈಗ ಸ್ವಲ್ಪ ಏನಂದರೆ ನಿಶಕ್ತಿ ಥರ ಆಗಿದೆ. ಸೊ ಅದಕ್ಕೆ ಸಿರಪ್ ಹಾಕ್ತಾಯಿದ್ದೀವಿ. ಸೊ ಅದು ಒಂದು ಬಾಟಲ್ ಫುಲ್ ಬರುತ್ತೆ, ಒಂದು ಹಾಫ್ ಲೀಟರ್ದು, ಅದನ್ನು ಹಾಕಬೇಕು. ಸೊ ಹಾಕ್ತಾಯಿದ್ದೀವಿ. ಈಗ ಪರವಾಗಿಲ್ಲ, ಯಾಕಂದರೆ ಸ್ವಲ್ಪ ಹಾಲು ಜಾಸ್ತಿ ಕೊಡೋದ್ರಿಂದ ಹಸುಗಳಿಗೆ ಈ ರೀತಿ ಎಲ್ಲ ಆಗುತ್ತೆ. ಸ್ವಲ್ಪ ನಿಶಕ್ತಿ ಥರ ಆಗೋದು, ಮತ್ತು ಕ್ಯಾಲ್ಶಿಯಂ ಕಮ್ಮಿ ಇರೋದು, ಈ ರೀತಿ ಎಲ್ಲ ಆಗುತ್ತೆ. ಸೊ ಈಗ ಹಾಕ್ತಾಯಿದ್ದೀವಿ. ಈಗ ಓಕೆ. ಏನು ಗೊತ್ತಾ, ಹಿಂಗೆ ಹಾಲು ಕರೆದ ತಕ್ಷಣ ಪುಸುಕಂತ ಮಲ್ಕೊಂಬಿಡೋದು. ಇಲ್ಲ ನೀವು ನೋಡಿ, ಈಗ ನೀರು ಕುಡಿತಾ ಇರುತ್ತಾ, ಹಿಂಗೆ ಒಂದು ಫೈವ್ ಮಿನಿಟ್ಸು ನಿಂತ್ಕೊಳೋದಿಲ್ಲ, ಹಂಗೆ ಮಲ್ಕೊಂಬಿಡೋದು. ಸೊ ಇದೇ ರೀತಿ ಮಾಡ್ತಾಯಿತ್ತು. ಈಗ ಓಕೆ, ಅಷ್ಟೊಂದು ಮಲಗೋಕ್ಕೆಲ್ಲ ಹೋಗೋದಿಲ್ಲ. ಮೈಯಲ್ಲಿ ಶಕ್ತಿ ಇಲ್ದಿರೋವಾಗ ಹಸುಗಳಿಗೆ ಹೀಗೆಲ್ಲ ಆಗುತ್ತೆ. ಸೊ ಹಾಗೆ ತಿಳಿಸ್ದೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಹಸುಗಳು ತಗೋ ಸಾಕ್ತಾ ಇರೋರು ಎದುರ್ಕೊಂಡ್ಬಿಡ್ತಾರಲ್ವ. ಸೊ ಏನು ಎದುರ್ಕೊಳೋ ಅಂಥದ್ದು ಏನಿರಲ್ಲ. ಕ್ಯಾಲ್ಶಿಯಂ ಕಮ್ಮಿ ಇರುತ್ತೆ ಮೈಯಲ್ಲಿ. ಸೊ ಅವಾಗ ಒಂದು ಕ್ಯಾಲ್ಶಿಯಂ ಹಾಕ್ಸೋದು, ಇಲ್ಲ ಸಿರಪ್ ಹಾಕೋದು, ಅದೆಲ್ಲ ಮಾಡಿದ್ರೆ ಸ್ಟಡಿ ಆಗಿಬಿಡುತ್ತೆ ಹಸುಗಳು ಅಂತ ಹೇಳ್ಬೋದು. ಸೊ ಈಗ ಇಲ್ಲಿ ನೀರಿಟ್ಟಿದ್ದೀನಿ. ಸೊ ಹಸ ನೀರು ಕುಡಿತಾ ಇದೆ. ಸೊ ನೋಡಿ, ಹಿಂಗೆ ನೀರು ಇಟ್ಬಿಟ್ರೆ ಅದು ಕುಡ್ಕೊಳುತ್ತೆ. ಈ ಹಸಿಗೆ ಏನಂದರೆ ಅದಕ್ಕೆ ಇಡೋವರೆಗೂ ಸ್ವಲ್ಪ ಕಾಯೋದಿಲ್ಲ, ಬೇಗ ಇಟ್ಬಿಡ್ಬೇಕು. ಅವಾಗ ಇದು ಮೂತಿ ಇಡುತ್ತೆ, ಇದು ಮೂತಿ ಇಡುತ್ತೆ. ಅವಾಗ ಏನಾಗುತ್ತೆ ಅಂದರೆ ಟಬ್ಬಲ್ಲಿರೋ ನೀರೆಲ್ಲ ಚೆಲ್ಕೊಳುತ್ತೆ. ಈಗ ನೋಡಿ, ಅದಕ್ಕಿಟ್ಟಿರೋ ನೀರನ್ನ ಇದನ್ನು ಕುಡಿತಾ ಇದೆ ಈಗ. ಸೊ ಕುಡ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ ನಾನು. ಸೊ ಹಾಗೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಮತ್ತು ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಸೊ ಹೊಸಬ್ರನ್ನ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತೀನಿ. ನೋಡಿ, ಇಲ್ಲೆಲ್ಲ ಇನ್ನು ಇದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಿ ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇದು ಕ್ಲೀನ್ ಮಾಡೋದಿಲ್ಲ, ನನ್ನ ಫೋನು ಇದೇನು ಇದು ಎತ್ಕೊಂಬಂದಿಲ್ಲ, ಸ್ಟ್ಯಾಂಡ್ ಏನು ಅಲ್ಲಿಡೋದಕ್ಕೆ, ಅದಕ್ಕೆ ಎಲ್ಲ ನಿಂತಿದೆ, ನೊಣಗಳೆಲ್ಲ ತಿನ್ಕೊಂಡು ಕೂತಿದೆ. ಸೊ ಇದನ್ನು ಕ್ಲೀನ್ ಮಾಡಿ ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ವಾಶ್ ಮಾಡಿದ್ದೆಲ್ಲ ಆಯಿತು. ಸೊ ಈ ರೀತಿ ವಾಶ್ ಮಾಡಿದ ತಕ್ಷಣ ಮಲ್ಕೊಂಡ್ಬಿಡ್ತವೆ ಹಸುಗಳೆಲ್ಲ. ಸೊ ಸ್ಟಿಲ್ ಅಂದರೆ ತ್ರೀ ಓ ಕ್ಲಾಕ್ವರೆಗೂ ಎದ್ದೊಳೋದಿಲ್ಲ, ಒಂದನ್ನು ನೋಡಿ ಒಂದು ಮಲ್ಕೊಂಡ್ಬಿಡ್ತವೆ. ಸೊ ಏನಂದರೆ ಖುಷಿ, ಒಂದು ತ್ರೀ ಅವರ್ಸ್ ಗ್ಯಾಪ್ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೋದು, ಏನೋ ಕೆಲಸ ಇದ್ದರೆ ಕೆಲಸ ಮಾಡ್ಕೊಬೋದು. ಸೊ ಇಲ್ಲೆಲ್ಲ ವಾಶ್ ಮಾಡಿದ್ದಾಯಿತು. ಸೊ ಇಲ್ಲೂ ಆಯಿತು.
ಸೊ ಇಲ್ಲೆಲ್ಲ ಫುಲ್ ಕ್ಲೀನ್ ಮಾಡಿದಾಯಿತು. ಸೊ ನಾವು ಹೇಳಿದ್ವಲ್ಲ, ಸೊ ಇದು ಸೊ ಒಂದು ಹಸಿಗೆ ಸಿರಪ್ ಹಾಕ್ತಾಯಿದ್ದೀವಿ ಅಂತ. ಸೊ ಇದನ್ನೇ ಹಾಕ್ತಾ ಇರೋದು. ಸೊ ಇದು ಡಾಕ್ಟರ್ ಬರ್ಕೊಟ್ಟಿದ್ರು. ಸೊ ಏನಂದರೆ ನಾವು ಅಲ್ಲಿ ಇರುವಂಥ ಡಾಕ್ಟರನ್ನ ಕನ್ಸರ್ನ್ ಮಾಡಿ ತೊಗೊಬೇಕಾಗತ್ತೆ. ಆಮೇಲೆ ನಾನು ಇದು ತೋರಿಸಿದೆ ಅಂತ ಯಾರು ಹಾಕೋಕೆ ಹೋಗಬೇಡಿ, ಅದಕ್ಕೆ ನನ್ನ ಹೆಸರು ತೋರಿಸಿಲ್ಲ. ಸೊ ಇದು ಅಂದರೆ ಕಾಲಲ್ಲಿ ಏನಾನ ಶಕ್ತಿ ಇಲ್ಲ ಹಸುಗಳಿಗೆ ಅಂದಾಗ ಸೊ ಇದೊಂದು ಬಾಟಲ್ ಹಾಕಿದ್ರೆ ಸಾಕು. ಪ್ರತಿ ದಿವಸ ಈ ಕ್ಯಾಪಲ್ಲಿ ಮೆಷರ್ಮೆಂಟ್ ಮಾಡಿಕೊಂಡು ಇದನ್ನು ಕುಡಿಸ್ಬೇಕಾಗತ್ತೆ. ಸೊ ಇದು ಆ ಹಸಿಗೆ, ಬಿಳಿ ಹಸಿಗೆ ಹಾಕ್ತಾಯಿದ್ದೀವಿ. ಸೊ ಇದನ್ನೇ ಡಾಕ್ಟರ್ ಬರ್ಕೊಟ್ಟಿದ್ರು. ಈಗ ಓಕೆ ಫೈನ್, ನಿಂತ್ಕೊಳುತ್ತೆ ಅಂತ ಹೇಳ್ಬೋದು. ಸೊ ಈಗ ಬೇಗ ಬೇಗ ದೇವ್ರಿಗೆ ದೇವ್ರು ಬರ್ತಾಯಿದೆ. ಆಲ್ರೆಡಿ ಟಮಟೆ ಸೌಂಡ್ ಕೇಳಿಸ್ತಾ ಇರ್ಬೋದು. ರೆಡಿ ಆಗ್ತಾಯಿದೆ. ಸೊ ನಾನು ಇನ್ನೀಗ ಹೋಗಿ ಫ್ರೆಶಪ್ ಆಗಿ ಬೇಗ ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು. ಸೊ ರೆಡಿ ಮಾಡಿಕೊಂಡು ಬ್ಲಾಗ್ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಹಾಗೆ. ಸೊ ಇವತ್ತು ಒಂದು ಸ್ವಲ್ಪ ಬಿಸಿಲಿದೆ. ಸೊ ಬಟ್ಟೆಗಳೆಲ್ಲ ಒಣಗ್ಕೊಳುತ್ತೆ. ಸೊ ಫ್ರೆಂಡ್ಸ್, ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಸಾಯಂಕಾಲ ಹಾಲೆಲ್ಲ ಕರೆದಿದ್ದೆಲ್ಲ ಆಯಿತು. ಈ ಕಡೆ ಒಂದು ವಾಕ್ ಬರೋಣ ಅಂತ. ಈ ರೋಡಲ್ಲೆಲ್ಲ ಫಸ್ಟ್ ಟೈಮ್ ನಾವು ವಾಕ್ ಬರ್ತಾ ಇರೋದು. ಇವತ್ತೆಂತಕ್ಕೆ ಬಂದು ಈ ಕಡೆ ಅಂದರೆ ಗಣೇಶನ ಬಿಡ್ತಾ ಇದ್ದಾರೆ, ನಮ್ಮೂರು ಗಣೇಶನ ಬಿಡ್ತಾ ಇದ್ದಾರೆ. ಸೊ ಅದನ್ನು ನೋಡೋಕೆ ಬರೋಣ ಅಂದ್ಬಿಟ್ಟು ಬಂದಿದ್ದು. ಇದೇ ಫಸ್ಟ್ ಟೈಮ್ ಅಪ್ಪ ನಮ್ಮ ನನ್ನ ಲೈಫಲ್ಲಿ ಇಲ್ಲಿ ಬಂದು ಗಣೇಶ ವಿಸರ್ಜನೆ ಮಾಡೋದನ್ನು ನೋಡೋಕೆ ಬಂದಿರೋದು. ಖುಷಿ ಆಯಿತು ಒಂಥರ ಅಂತ ಹೇಳ್ಬೋದು. ಅದು evening almost six o'clock ಆಗಿತ್ತು. ನೋಡೋಕೆ ಒಂಥರ ವ್ಯೂವೆಲ್ಲ ಸೂಪರಾಗಿತ್ತು. ನಮ್ಮ ಗ್ರಾಮ ದೈವತೆ ದೇವಸ್ಥಾನ ಕಬ್ಬಳಮ್ಮ, ಮಧುರಮ್ಮ, ಪಟ್ಟದಮ್ಮ. ಮತ್ತು ಇಲ್ಲಿ ಚಿಕ್ಕ ಗುಡಿ ಇದೆಯಲ್ವ, ಅದು ಬಂದ್ಬಿಟ್ಟು ಮುನೇಶ್ವರ, ನಮ್ಮೂರ ಕೆರೆ ಇದು. ಇಲ್ಲಿ ಗಣೇಶನೆಲ್ಲ ಇಲ್ಲೇ ಬಿಡೋದು. ಯಾರೆಷ್ಟು ಗಣೇಶ ಇಟ್ಟಿದ್ರು ಇಲ್ಲಿ ಬಂದು ಬಿಡ್ತಾರೆ. ಒಂಥರ ವ್ಯೂ ಅಂತೂ ಸೂಪರಾಗಿತ್ತು ಸಾಯಂಕಾಲ. ನನಗೆ ತುಂಬ ಖುಷಿ ಆಯಿತು. ಈ ಥರ ಅಂದರೆ ಸೈಲೆಂಟ್ ಪ್ಲೇಸಲ್ಲಿ ಇರೋದಕ್ಕೆ ನಂಗೆ ತುಂಬ ಇಷ್ಟ. ಈ ಕಡೆ ಗದ್ದೆಗಳು, ಈ ಕಡೆ ನೀರು, ನೋಡೋದು ಚೆನ್ನಾಗಿದೆ. ಅಂದರೆ ನಮ್ಮ ಕಡೆ ಎಲ್ಲ ಸ್ವಲ್ಪ ಗಾಡಿಗಳೆಲ್ಲ ಓಡಾಡೋದು ಕಮ್ಮಿ. ಇದು ಲಾಲೆ ಏರಿ ಅಂತಾರಲ್ವ, ಸೊ ಆ ಕಡೆ ಈ ಕಡೆ ಒಂಥರ ಚಿಕ್ಕ ಪುಟ್ಟ ರೋಡ್ ಇದು. ಅಂದರೆ ಇಲ್ಲೆಲ್ಲ ಗಾಡಿಗಳು ಕಮ್ಮಿ ಓಡಾಡೋದು. ಇವತ್ತು ನೋಡೋಕ್ಕೆ ಬರೋಣ ಅಂದ್ಬಿಟ್ಟು ಬಂದಿದ್ದು. ಅಂದರೆ ಫಸ್ಟ್ ಟೈಮ್ ನನಗೆ ಖುಷಿ ಆಯಿತು. ಸೊ ಹಾಗೆ ವಾಕ್ ಮಾ ವಾಕ್ ಆಗುತ್ತೆ ಅಂತಂದ್ಬಿಟ್ಟು. ಮತ್ತು ಇಲ್ಲಿ ನಾಗರಕಲ್ಲು ತನಿ ಉಯ್ಯೋಕೆ ಬಂದಿದ್ವಲ್ಲ, ಸೊ ಇದೇ ಜಾಗದಲ್ಲಿ ನಾವು ತನಿಯೆಲ್ಲ ಉಯ್ಯೋಕೆ ಬರೋದು.
ಎಲ್ಲ ನೋಡಿ ಹೆಂಗ್ ಒಣ್ಗೋಗದೆ.
ಅಮ್ಮ ಮನೆ ಕಡೆ ಎಲ್ಲ ತನಿಯೆಲ್ಲ ಉಯ್ಯೋದಿಲ್ಲ ಗಣೇಶ ಹಬ್ಬದಲ್ಲಿ, ಅವ್ರು ಜಸ್ಟ್ ಮನೇಲಿ ಪೂಜೆ ಮಾಡ್ಕೊತಾರೆ ಅಷ್ಟೇ. ಬಟ್ ಇಲ್ಲಿ ಅತ್ತೆ ಮನೆ ಕಡೆ ಎಲ್ಲ ನಾವು ತನಿ ಉಯ್ಯೋಕೆ ಬರ್ತೀವಿ ಇಲ್ಲಿ. ಸೊ ಅವತ್ತಿನ ದಿವಸ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ.
ಈಗ ಅಲ್ಲಿ ನೀವು ನೋಡ್ಬೋದು, ದೂರದಿಂದ ಗಣೇಶ ಬರ್ತಾ ಇದೆ. ಸೊ ಮುಂದೆ ಕಬ್ಬಾಳಮ್ಮ, ಮಧುರಮ್ಮ, ಪಟ್ಲದಮ್ಮ ಬರ್ತಾ ಇದ್ದಾರೆ. ಅವರೆಲ್ಲ ದೇವಸ್ಥಾನದ ಹೊರಗಡೆ ಹೋಗ್ತಾರೆ. ಗಣೇಶ ಒಂದು ಈ ಈ ಸೈಡ್ ಬರೋದು. ಏನಂದರೆ ನನಗೆ ಬೇಜಾರು, ನಾವು ಖುಷಿ ಖುಷಿಯಿಂದ ಗಣೇಶನ ತರ್ತೀವಿ, ಡ್ಯಾನ್ಸ್ ಮಾಡ್ತಾರೆ, ಮಕ್ಕಳೇ ಆಗಿರ್ಬೋದು ದೊಡ್ಡವರಾಗಿರ್ಬೋದು, ಪ್ರತಿದಿನ ಒಂದೊಂದು ಥರ ಪೂಜೆಗಳು ಮಾಡ್ತಾರೆ. ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಬಿಡಬೇಕಾದ್ರೆ ನಮ್ಗೆ ಒಂಥರ ಏನೋ ಫೀಲ್ ಆಗೋಯ್ತು, ಬೇಜಾರಾಗೋಯ್ತು ಅಂತ ಹೇಳ್ಬೋದು. ಅದು ಗಣೇಶನ ಯಾರೂ ಮಡಗೋದಿಲ್ವಲ್ಲ ಜಾಸ್ತಿ ದಿವಸ, ಏನೂ ಮಾಡೋಕ್ಕಾಗಲ್ಲ, ಗಣೇಶನ ನೀರಿಗೆ ಬಿಡಲೇಬೇಕಲ್ವ. ಸೊ ಇಲ್ಲಿ ನೋಡಿ ಗಗನ ಬ್ಲ್ಯಾಕ್ ಡ್ರೆಸ್ ಹಾಕ, ಪಾಪ ಮಕ್ಕಳ ಲೈಫೇ ಒಂಥರ ಚಂದ. ಟ್ರ್ಯಾಕ್ಟ್ರಲ್ಲಿ ಹತ್ತೋದು, ಇಳಿಯೋದು, ಅಲ್ಲಿ ಡ್ಯಾನ್ಸ್ ಆಡೋದು, ಇದೆಲ್ಲ ನೋಡೋದಕ್ಕೆ ನಮ್ಮ ಒಂದು ಚೈಲ್ಡ್ಹುಡ್ ಮೆಮೊರಿ ಆಗುತ್ತೆ ಅಂತ ಹೇಳ್ಬೋದು. ಒಂಥರ ಮಕ್ಕಳ ಲೈಫೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ ಎಲ್ಲ ನಮ್ಮೂರವ್ರು ಬಂದು ಕಾಯ್ತಾ ಇದ್ದಾರೆ, ಗಣೇಶನ ನೀರಿಗೆ ಬಿಡ್ತಾರಲ್ಲ ಅದನ್ನೆಲ್ಲ ನೋಡೋದಕ್ಕೆ. ಇಲ್ಲಿ ನೋಡ್ಬೋದು ಪೂಜೆ ಮಾಡ್ತಾ ಇದ್ದಾರೆ.
ಗಣಪತಿ ಬಪ್ಪ, ವಿಘ್ನೇಶ್ವರನಿಗೆ, ವಿಘ್ನ ವಿನಾಯಕನಿಗೆ, ಗಣಪತಿ ಬಪ್ಪ
ಮಂಗಳ ಮೂರ್ತಿಗೆ, ವಿದ್ಯಾ ಗಣಪತಿಗೆ ಜೈ, ಗಣೇಶನ್ಗೆ. ನೋಡಿ ಹೆಂಗ್ ಈಜಾಡಿತಾರೆ ಸುಪ್ರೀತಾ. ದಚ್ಚು ನೋಡಲ್ಲ ಹೆಂಗ್ ಈಜಾಡಿತಾನೆ. ದೇವ್ರ ಪಂಚನು ಬಿಚ್ಚಿಲ್ವಪ್ಪ. ಓ ಈ ಕಡೆಕ್ ಮತ್ತ. ಓ ಎರಡ್ ಸಲ ಹಿಂಗೆ ಮೂರ್ ಸಲ ಹಿಂಗ್ ಮುಳುಗಿಸ್ಬಿಟ್ಟು ಮುಳುಗಿಸ್ಬಿಟ್ಟು.
ಸೊ ಈಗ ಹುಡುಗರೆಲ್ಲ ಇಳ್ದಿದ್ದಾರೆ. ಈಗ ಗೌರಮ್ಮನ ಬಿಡ್ತಾ ಇದ್ದಾರೆ. ಸೊ ಇದೆಲ್ಲ ಅಂದರೆ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು, ಒಂಥರ ಖುಷಿನೂ ಆಯಿತು. ಏನಂದರೆ ಕೇರ್ಫುಲ್ಲಾಗಿರಬೇಕು, ಮಕ್ಕಳಾಗಿರ್ಬೋದು ದೊಡ್ಡವರಾಗಿರ್ಬೋದು. ಅಂದರೆ ಯಾರೂ ಅಂದರೆ ತುಂಬ ಆಳವಾಗಿ ಹೋಗಿಲ್ಲ. ಸೊ ಅಲ್ಲೇ ಹತ್ರದಲ್ಲೇ ಬಿಟ್ಟರು ಅಂತ ಹೇಳ್ಬೋದು. ಸೊ ಈಗ ಗಣೇಶನೆಲ್ಲ ತೆಗಿತಾ ಇದ್ದಾರೆ. ಸೊ ನೀರಿಗೆ ಬಿಡೋದಕ್ಕೆ ಎಷ್ಟು ಚೆನ್ನಾಗಿತ್ತು ಅಂದರೆ ಗಣೇಶನ ನೀರಿಗೆ ಪೂಜೆ ಮಾಡಿರ್ತೀವಿ ಐದು ದಿನ ದೇವ್ರನ್ನ ಇಟ್ಟಾಗ ಅಲ್ಲೆಲ್ಲ ಒಂಥರ ಎಂಜಾಯ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಈಗ ಮಕ್ಕಳು ಅಂದರೆ ಸ್ವಲ್ಪ ದೊಡ್ಡವರೇನೆ, ಮಕ್ಕಳು ಯಾರೂ ಇಳ್ದಿಲ್ಲ. ಸೊ ಅವರೆಲ್ಲ ನೀರಿಗೆ ಬಿಡ್ತಾ ಇದ್ದಾರೆ. ಸೊ ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೇ ನಾವು ಪ್ರಸಾದ ತೊಗೊಂಡು ಹೊರಡೋದಷ್ಟೇ. ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಸಿ ಸೆವೆನ್ ಆಗಿತ್ತು. ಈಗ ನೀವು ನೋಡ್ಬೋದು ಫುಲ್ ಕತ್ತಲೆ ಇದೆ, ಆಲ್ಮೋಸ್ಟ್ ಕತ್ತಲೆ.
ಯಾಕಂದರೆ ಮೆರವಣಿಗೆ ಊರು ಫುಲ್ಲು ಮೆರವಣಿಗೆ ಬರಬೇಕಲ್ವ, ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ನಾವು ಅಲ್ಲೇ ಕಾಯ್ತಾಯಿದ್ವಿ. ಸುಮಾರು ಹೊತ್ತು ಕಾದ್ವಿ, ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಕಾದ್ವಿ ಗಣೇಶ ಬರೋವರೆಗೂ. ಸೊ ಕಾದು ಇದೆಲ್ಲ ನೋಡಲೇಬೇಕು ಅಂತಂದ್ಬಿಟ್ಟು ಒಂಥರ ಖುಷಿ ಆಯಿತು ಇದೆಲ್ಲ ನೋಡಿದ್ದು ಫಸ್ಟ್ ಟೈಮು. ಸೊ ಫೈನಲಿ ಗಣೇಶನೆಲ್ಲ ಬಿಟ್ಟಿದ್ದಾಯಿತು, ಎಲ್ಲ ಹುಡುಗರೆಲ್ಲ ವಾಪಸ್ ಬರ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು vlog. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.